ಈ ಕರೋನಾ ರೋಗದ ಸಮಯದಲ್ಲಿ ಈ ಜೋ ಜೂಜಿನಾಟದ ಕಂಪನಿಗಳು ನಮ್ಮನ್ನ, ನಮ್ಮ ಜನತೆಯನ್ನ ಇದ್ದ ಒಂದು ರೂಪಾಯಿ, ಎರಡು ರೂಪಾಯಿ, ನೂರು ರೂಪಾಯಿಗಳನ್ನ ಕಳೆದುಕೊಳ್ಳುವ ರೀತಿಯಲ್ಲಿ ಮಾಡಿದ್ದಾರೆ. ಅಲ್ಲಿ ಒಂದು ಹೇಳಿಕೆ ಇದೆ, ಕ್ಯಾಸಿನೋ ನೆವರ್ ಲೂಸಸ್ ಅಂತ. ಅಂದ್ರೆ ಯಾರು ಕಂಪನಿ ನಡೆಸ್ತಾರೋ, ಯಾವ ಕಂಪನಿಗಳು ಈ ಜೂಜಿನಾಟ ನಡೆಸ್ತಾವೋ ಅವರು ಯಾವತ್ತೂ ಸೋಲೋದಿಲ್ಲ ಅಂತ ಹೇಳ್ತಾರೆ. ಸೊ ಆ ಕ್ಯಾಸಿನೋ ಎಂಬ ಆ ಜೂಜಿನಾಟದಲ್ಲಿ ನಮ್ಮ ಯುವಜನತೆ ಬಿದ್ದು ಇವತ್ತು ಸಾವಿರಾರು ಲಕ್ಷಗಳನ್ನು ಕಳೆದುಕೊಂಡಿದ್ದಾರೆ. ಕಳೆದುಕೊಂಡು ಮನ ಮನರೋಗಗಳನ್ನು ಪಡ್ಕೊಂಡಿದ್ದಾರೆ. ಅದರಲ್ಲಿ ಲೀಡೋ ಲೂಡೋಮನಿಯಾ ಅಂತ ರೋಗ, ಆ ರೋಗ ಬಂದಂತ ಅಂದ್ರೆ ನಮ್ಮ ಜನತೆ, ನಮ್ಮ ಯುವ ಜನತೆ ಆಗ್ಲಿ ಯಾರೇ ಆಗ್ಲಿ ಆ ರೋಗದಲ್ಲಿ ಬಿದ್ದು ಆಡ ಆ ಆಟ ಆಡ ಆಡೋದು ಅಂದ್ರೆ ಬಿಡೋದಿಲ್ಲ. ಅಂದ್ರೆ ದಿನ ಆಡ್ಲೇಬೇಕು, ಊಟ ಊಟ ಸಾಗೋದಿಲ್ಲ.
ಸಮಾಜದ ಮೇಲೆ ದುಷ್ಪರಿಣಾಮ ಬೀರುವಂತ, ಅದರಲ್ಲೂ ಯುವಕರಿಗೆ ಆ ಈ ಸ ಏನು ಆ ಇದ್ ಬರ್ತಾ ಇತ್ತು, ಆ ಇದರಿಂದ ಪರಿಣಾಮಗಳಾಗ್ತಾ ಇತ್ತು. ನಮಗೆ ಗೊತ್ತಿದ್ದಲ್ಲೇ ಕೈಯಲ್ಲಿ ಮೊಬೈಲ್ ಅಲ್ಲಿ ಇರ್ತಿತ್ತು. ಅವ್ರು ಬ್ಯಾಂಕ್ ಅಕೌಂಟ್ ಒಂದು ಲಿಂಕ್ ಮಾಡಿದ್ರೆ ಸಾಕು, ಅದು ಆನ್ಲೈನ್ ಅಲ್ಲಿ ಇದ್ ಮಾಡ್ಕೊಂಡು ಅವ್ರ ಅಕೌಂಟ್ ಇಂದ ಹೋಗುವಂತ ಒಂದು ಸುಲಭವಾದ ವಿಧಾನ. ಅಂದ್ರೆ ಕೂತಿದ್ದ ಜಾಗದಲ್ಲೇ ಆ ಲಕ್ಷಾಂತರ ರೂಪಾಯಿ ದುಡಿಮೆ ಮಾಡ್ತೀವಿ ಅಂತ ಭ್ರಮೆನಲ್ಲಿ ಕೂತ್ಕೊಂಡು ಆ ಲಕ್ಷಾಂತರನ್ನ ಕಳ್ಕೊಳ್ತಾ ಇದ್ದಿದ್ದು ಆ ಅಂತ ಒಂದು ಇದು ವ್ಯವಸ್ಥೆ ಆ ಸಂದರ್ಭದಲ್ಲಿ ಇತ್ತು. ಇದಕ್ಕೇನಾದ್ರು ತಡೆ ಹಾಕ್ಬೇಕು ಅಂತೇಳಿ ನಾವು ಇದನ್ನ ಸರ್ಕಾರದ ಮಟ್ಟದಲ್ಲಿ ಮಾತ್ರ ಆಗೋದು, ಆ ಹಾಗಾಗಿ ಇದನ್ನ ಒಂದಷ್ಟು ಸರ್ಕಾರದ ಅರ್ಜಿ ಕೊಟ್ಟು ಇದನ್ನ ನಿಲ್ಸ್ಬೇಕು ಅಂತ ಒಂದು ಪ್ರಯತ್ನ ಪಟ್ಟು ನಾವು ಇಪ್ಪತ್ತ ಎಂಟು ನಾಲ್ಕು ಇಪ್ಪತ್ತು ಇಪ್ಪತ್ತ ಎಂಟು ನಾಲ್ಕು ಇಪ್ಪತ್ತಕ್ಕೆ ನಾವು ನೋಡ್ತಾ ಇದ್ದೀವಿ ಅರ್ಜಿ ಇದನ್ನ ಇಪ್ಪತ್ತೆಂಟು ನಾಲ್ಕು ಇಮೇಲ್ ಮೂಲಕ ಇಮೇಲ್ ಮೂಲಕ ನಾವು ಆ ಮಾನ್ಯ ಗೌರವಾನ್ವಿತ ರಾಜ್ಯಪಾಲರಿಗೆ ಹಾಗೂ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಗೃಹ ಮಂತ್ರಿಗಳಿಗೆ ಹಾಗೂ ಆ, ಕಾನೂನು ಮಂತ್ರಿಗಳಿಗೆ ಇಷ್ಟು ಜನಕ್ಕೆ ಒಂದು ಎರಡು ಭಾಗ ಮಾಡ್ಕೊಂಡ್ವಿ ಇದನ್ನ. ಒಂದು ಆಡಳಿತ ವರ್ಗ, ಒಂದು ಆ, ರಾಜಕೀಯ ವರ್ಗ. ಆ ಆಡಳಿತದ ಆ ಮಂತ್ರಿಗಳ ವರ್ಗದಲ್ಲ ಏನಂತ ಹೇಳ್ತೀವಿ, ಆ, ಕಾನೂನುಗಳನ್ನ ಬದಲಾವಣೆ ಮಾಡ್ಬೇಕಾಗಿರುವಂತ ಅಧಿಕಾರ ಅಧಿಕೃತವಾಗಿ ಪಡ್ಕೊಂಡಿದ್ದಾರೆ. ಆ ಅವರಿಗೆ ರಾಜ್ಯಪಾಲರು, ಮುಖ್ಯಮಂತ್ರಿ, ಗೃಹ ಮಂತ್ರಿ, ಕಾನೂನು ಮಂತ್ರಿಗಳಿಗೆ ಒಂದು ಪತ್ರ ಬರೆದ್ವಿ. ಅದೇ ಅದೇ ರೀತಿಯಾಗಿ ಇನ್ನೊಂದು ಅಡ್ರೆಸ್ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು, ಅದೇ ಪತ್ರ, ಬೇರೆ ಏನು ಇರಲಿಲ್ಲ. ಅಡ್ರೆಸ್ಗಳು ಮಾತ್ರ ಆ ಆಡಳಿತದಲ್ಲಿ ಆಡಳಿತ ಸ್ಥಾಯಿಗೆ ಬರ್ತಿದ್ದು. ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು, ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ಗೃಹ ಇಲಾಖೆ, ಆಮೇಲೆ ಪ್ರಧಾನ ಕಾರ್ಯದರ್ಶಿ ಕಾನೂನು ಮತ್ತು ನ್ಯಾಯ, ಅದು ಮಾನವ ಹಕ್ಕು ಅಂತ ಸರ್ಕಾರದಲ್ಲಿದೆ ಕಾನೂನು ಇಲಾಖೆ ಅದು. ಆಮೇಲೆ ಪೊಲೀಸ್ ಮಹಾನಿರೀಕ್ಷಕರಿಗೆ, ಆರಕ್ಷಕ ಮಹಾನಿರೀಕ್ಷಕರು, ಆ ಇದು ರಾಜ್ಯದ ಪೊಲೀಸ್ ಮುಖ್ಯಸ್ಥರಿಗೆ ಒಂದು ಇದು ಪತ್ರನ ಬರೆದ್ವಿ. ಈ ಸಂದರ್ಭದಲ್ಲಿ, ಈ ಒಂದು ಕಠಿಣ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಯಾವುದೇ ದುಡಿಮೆ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ, ಯಾವುದೇ ಆದಾಯಗಳಿಲ್ಲ, ಸಂಕಷ್ಟದಲ್ಲಿದ್ದಾರೆ, ಸರ್ಕಾರಕ್ಕೆ ಮೊರೆ ಹೋಗ್ತಾ ಇದ್ದಾರೆ, ತಮ್ಮ ಜೀವನ ಕಟ್ಕೊಳಕ್ ಸಾಧ್ಯವಾಗ್ತಿಲ್ಲ, ಆ ಏನು ಆ ಸಂಕಷ್ಟದಲ್ಲಿ ಅನುಭವಿಸ್ತಿದ್ದಾರೆ, ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಅದನ್ನ ಆ ಅಂತ ಕಠಿಣ ಆರ್ಥಿಕ ಸಂದರ್ಭದಲ್ಲಿ ಕುಟುಂಬಗಳು ಇದ್ದಾಗ ಈ ಈ ಒಂದು ಜೂಜ್ ಮಾಡೋದ್ರ ಮೂಲಕ ಒಂದಷ್ಟು ಜ ಇವರನ್ನ ತಪ್ಪು ದಾರಿಗೆ ಎಳಿತಾ ಇದ್ದಾರೆ ಈ ಅಡ್ವರ್ಟೈಸಿಂಗ್ ಮೂಲಕ. ಇದು ನಿಲ್ಲಿಸ್ಬೇಕು, ಶಾಶ್ವತವಾಗಿ ನಿಲ್ಲಿಸ್ಬೇಕು ಅಂತ ನಾವು ಹೇಳಿದ್ವಿ. ಹಾ ಆನ್ಲೈನ್ ಅಲ್ಲಿ ಏನು ಅಡ್ವರ್ಟೈಸ್ಮೆಂಟ್ ಬರ್ತಾ ಇತ್ತು ಅದರ ಸ್ಕ್ರೀನ್ ಶಾಟ್ ಗಳನ್ನು ಮಾಡಿ ನೋಡಿ, ಈ ಕಂಪನಿಗಳು ಈ ಕಂಪನಿಗಳ ವಿರುದ್ಧ ಕ್ರಿಮಿನಲ್ ಪ್ರಕರಣ ನೀವು ದಾಖಲಿಸ್ಬೇಕು ಮೊದಲು, ಆಮೇಲೆ ಅವ್ರ ವಿರುದ್ಧ ಅದನ್ನ ಬ್ಯಾನ್ ಮಾಡ್ಲಿಕ್ಕೆ ಏನ್ ಬೇಕು ಅವ್ರು ಅಡ್ವರ್ಟೈಸ್ ಮಾಡ್ಲಿಕ್ಕೆ ಅದ್ರ ಸಮೇತನ ನಾವು ಆ ಎಲ್ಲದನ್ನು ನಾವಲ್ಲಿ ಆ ಕಳಿಸಿದ್ವಿ. ಯಾರು ಆಡ್ತಾ ಇದ್ರು, ಅಡ್ವರ್ಟೈಸ್ ಕೊಡ್ತಾ ಇದ್ರು, ಜಾಹೀರಾತು ಕೊಡ್ತಾ ಇದ್ರು, ಆ ಜಾಹೀರಾತಿನ ಯಥಾವತ್ತು ಪ್ರಿಂಟ್ ಗಳನ್ನ ತಗೊಂಡು ನಾವು ಆ ಕಂಪನಿಗಳು ಎಷ್ಟು ಕಂಪನಿಗಳಿದ್ದೋ ಇದ್ ಮಾಡ್ತಾ ಇದ್ರು, ಆ ಅದನ್ನ ಕಳ್ಸಿದ್ವಿ. ಅದಾದ ಮೇಲೆ ಅವರು ಮತ್ತೆ ಈಗ ನಮ್ಮ ಒತ್ತಾಯದ ಮೇಲೆ ಆ ಮತ್ತೆ ಅದೇ ನಮಗೆ ಏನ್ ಅಡ್ರೆಸ್ ಕೊಟ್ಟಿದ್ರು ಡೆಲ್ಲಿನಲ್ಲಿರುವಂತ ರಾಷ್ಟ್ರೀಯ ಸೈಬರ್ ಸೆಂಟರ್ಗೆ ಇದನ್ನ ನಿಷೇಧ ಮಾಡಿ ಅಂತ ನಮ್ಮ ಪರವಾಗಿ ಅವ್ರೇನ್ ಇದ್ ಮಾಡಿಲ್ಲ, ಇಂಥವ್ರ ಪತ್ರ ಬರ್ದಿದ್ದಾರೆ, ನೀವು ಈಗ ವರ್ಗಾಯಿಸ್ತಾ ಇದೀವಿ ಆಹಾ ಅಂತೇಳಿ ಅವ್ರಿಗೊಂದು ಕೊನೆಯಲ್ಲಿ ನಮಗೊಂದು ಪತ್ರ ಬರ್ದೆ ಕೈ ತೊಳ್ಕೊಂಡ್ರು ಅವ್ರು. ಯಾರು ಸಿ I D ಘಟಕದವರು. ಅದ್ರ ಪ್ರತಿಯನ್ನ ಒಂದು ನಮಗೆ ಕಳ್ಸಿದ್ರು, ನಾವು ಹಿಂಗೆ ಬರ್ದಿದೀವಿ ಇಲ್ಲಿ ಆ ಅಂತ ಹೇಳ್ಬಿಟ್ಟು ನಮಗೆ ಒಂದು ಪತ್ರ ಕಳ್ಸಿದ್ರು. ಇದು ನಮ್ಮ ಆಡಳಿತದ ಅಧಿಕಾರಿಗಳ, ರಾಜಕಾರಣಿಗಳ, ಅಧಿಕಾರಸ್ಥ ಅಧಿಕಾರ ಜನಪರ ಕಾಳಜಿ ಇರುವಂತವ್ರಿಂದ ಆ ಜನ ಸಂಕಷ್ಟ ಪಡ್ ಪಡ್ತಾ ಇರುವಂತ ಸ್ಥಿತಿನ ನಿಮ್ಮ ಮುಂದಿಟ್ಟಿದ್ದೀನಿ.
ಸಮಿತಿ ಪಕ್ಷದ ಅಧ್ಯಕ್ಷರಾದ ಬೆಂಗಳೂರು ಘಟಕದ ಅಧ್ಯಕ್ಷರು ಮಂಜುನಾಥ್ ಅವರು ಇವ್ರಿಗೂ ಒಂದು ಪತ್ರ ಬರೀತಾರೆ. ನೋಡಿ, ಈ ತರ ಜೂಜಾಟದಲ್ಲಿ ಎಷ್ಟು ಕಳ್ಕೊತಾ ಇದೀವಿ, ಇಂಥ ಸಮಯದಲ್ಲಿ, ಕರೋನಾ ಅಂತ ಸಮಯದಲ್ಲಿ ಕೆಲಸ ಇಲ್ಲ, ಕಾರ್ಯ ಇಲ್ಲ, ಮಕ್ಕಳಿಗೆ ಶಾಲೆಗಳಿಲ್ಲ, ಆನ್ಲೈನ್ ಕೆಲಸ ಶುರುವಾಗಿದೆ, ಆನ್ಲೈನ್ ಪಾಠಗಳು ಕಲಿಬೇಕು, ಇಂಥ ಸಮಯದಲ್ಲಿ ಈಗ ಇರೋದ್ರಿಂದ ದಯವಿಟ್ಟು ತಕ್ಷಣ ಇದನ್ನ ನಿಲ್ಸೋ ವ್ಯವಸ್ಥೆ ಮಾಡಿ ಅಂತ ಕೇಳ್ಕೊಳ್ಳೋದಕ್ಕೆ ಪತ್ರ ಬರ್ದಾಗ ಅವ್ರು ಹೇಳೋದೇನಂದ್ರೆ, ನಮ್ ಕೈಲಿ ನನ್ನ ಕೈಲಿ ಅಧಿಕಾರನೇ ಇಲ್ಲ, ನನಗೆ ಅಧಿಕಾರ ಇರೋದೇನಂದ್ರೆ ಸರ್ಕಾರ ಯಾವ್ದಾದ್ರು ಸಮಸ್ಯೆಗಳು ತಂದಾಗ ಸರ್ಕಾರದ ಮಧ್ಯೆ ಮಾತ್ರ ನಾನು ಮಾಡೋದಕ್ಕಾಗತ್ತೆ, ಖಾಸಗಿ ಸಾರ್ವಜನಿಕರ ವಿಚಾರದಲ್ಲಿ ನಾವು ಬರೋದಕ್ಕಾಗಲ್ಲ ಅಂತ. ದಯಮಾಡಿ ಸರ್ಕಾರ ಈ ನಿಟ್ಟಿನಲ್ಲಿ, ಯಾಕೆಂದ್ರೆ ಕೋಟ್ಯಾಂತರ ರೂಪಾಯಿ ಲಕ್ಷಾಂತರ ರೂಪಾಯಿ ಇದು ಖರ್ಚಾಗ್ತದೆ, ಈ ಇಲಾಖೆ ಖರ್ಚಾಗ್ತದೆ, ಅದನ್ನ ನಿಲ್ಸಿ, ಇಲ್ಲ ಅಂದ್ರೆ ಈ ತರ ಅಹವಾಲುಗಳನ್ನ ಸ್ವೀಕರಿಸಿ ಇದ್ರ ಮೇಲೆ ಏನ್ ಕ್ರಮ ಜರುಗಿಸ್ಬೇಕು ಆ ಕ್ರಮಗಳನ್ನ ಜರುಗಿಸೋ ರೀತಿ ಮಾಡ್ಬೇಕು ಅಂತ ನಾನು ಸರ್ಕಾರಕ್ಕೆ ಮನವಿ ಮಾಡ್ತೀನಿ.